ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು ಬಾಗಲಕೋಟೆ DC ಕಚೇರಿಯ ಮುಂದೆ RDPR ಕುಟುಂಬದ ಒಂದು ನ್ಯಾಯಯುತವಾಗಿರ್ತಕ್ಕಂತಹ ಒಂದು ಅವರ ಬೇಡಿಕೆಗಳೇನಿದೆ ಅದರ ನಿಮಿತ್ತವಾಗಿ ಇವತ್ತು ಇಲ್ಲಿ ಧರಣಿಯನ್ನು ಮಾಡ್ತಾ ಇದ್ದಾರೆ. ಅಸಹಕಾರ ಚಳವಳಿ ಅಂತಕ್ಕಂತಹ ಪದವನ್ನ ಇಲ್ಲಿ ಬಳಸಿರುವಂಥದ್ದು. ಸೊ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಸೊ ವಿವಿಧ ಏನೇ ಶ್ರೇಣಿಯಲ್ಲಿ ಏನಿದ್ದಾರೆ ಅವರೆಲ್ಲೂ ಇಲ್ಲೇ ಇದ್ದಾರೆ. ಅವ್ರನ್ನ ಏನ್ ಮಾತಾಡ್ತಾರೆ, ಯಾವ ತರ ಅವರ ಬೇಡಿಕೆಗಳಿದೆ ಅಂತಕ್ಕಂಥದ್ದನ್ನ ಕೇಳ್ತಾ ಹೋಗೋಣ. ಮೇಡಮ್ ಮೇಡಮ್, ಈಗ ತಾವೆಲ್ಲ PDOಗಳು ಮತ್ತು ಈ ಒಂದು RDPR ಕುಟುಂಬ ಸೇರಿದ್ರಿ ಇಲ್ಲಿ ಮೇಡಮ್.
ಅಪ್ಪನ ನೀನು ಮಾತಾಡ್ಬೇಕು.
ತಮಗೆ ಅನೇಕ ಸಮಸ್ಯೆಗಳಿರ್ತವೆ. ಈಗ PDO ಅಂದ್ರೆ ಆರಾಮಾಗಿರ್ತಾರೆ ಹಾಗೆ ಹೇಗೆ ಅಂತ ಒಂದಿಷ್ಟು ಆರೋಪಗಳಿರ್ತವೆ. ಆದ್ರೆ ನಿಜಕ್ಕೂ ತಮಗೆ ಏನ್ ಸಮಸ್ಯೆಗಳಿರ್ತವೆ ಅನ್ನೋದು ಹೊರಗಿನ ಜನಕ್ಕೆ ಗೊತ್ತಿರೋದಿಲ್ಲ. ಸೊ ಏನ್ ಬೇಡಿಕೆಗಳಿದೆ ತಮ್ಮದು ಅಂತ?
ಮೊದಲನೇದಾಗಿ ನಾವು 14 ವರ್ಷದಿಂದ PDO ಹುದ್ದೆನಲ್ಲೇ ಇದ್ದೀವಿ. ನಮ್ಮ PDOಗಳಿಗೆ ಯಾರಿಗೂ ಪ್ರಮೋಷನ್ಸ್ ಆಗ್ತಾ ಇಲ್ಲ. ಕಾನೂನುಬದ್ಧವಾಗಿ ಯಾವ ರೀತಿ ನಮ್ಮದು ಜ್ಯೇಷ್ಠತಾ ಪಟ್ಟಿಯನ್ನು ಅವ್ರು ಅನೌನ್ಸ್ ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಅದು ಒಂದು PDOಗಳಿಗೆ ಆಗಿರ್ತಕ್ಕಂಥ ದೊಡ್ಡ ಅನ್ಯಾಯ. ಆಮೇಲೆ PDOಗಳು ಆರಾಮಾಗಿರ್ತಾರೆ ಅಂತಕ್ಕಂಥ ಒಂದು ಕಲ್ಪನೆನೇ ಮೊದಲನೇದು ತಪ್ಪು. ಯಾಕಂತಂದ್ರೆ ಸಾಕಷ್ಟು ಒತ್ತಡದಲ್ಲಿ ನಾವು ಕೆಲಸ ಮಾಡ್ತೀವಿ. 24/7 ನಮ್ದು ಎಲ್ಲ ಸರ್ವಿಸಸ್ಸು ಆನ್ಲೈನೇ. 10 ನಿಮಿಷದಲ್ಲಿ ಇದಾಗಬೇಕು, ತುರ್ತಾಗಿ ಆಗಬೇಕು, ಪ್ರತಿಯೊಂದನ್ನು ವಾಟ್ಸಪ್ಪಲ್ಲೇ ನಮ್ಗೆ ಬರ್ತಾ ಇರುತ್ತೆ. ಸೊ ನಮಗೆ ಟೈಮೂ ಇರಲ್ಲ. ಸೊ ಅಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಕ್ಕಂಥ PDOಗಳಿಗೆ ಅವ್ರಿಗೆ ಅವರು ಏನು ಅವ್ರ ಹಕ್ಕುಗಳಿದೆ ಅಲ್ಲ, ಅದನ್ನು ಅವರಿಗೆ ಕೊಟ್ಬಿಟ್ಟು ನಾವು ಕೆಲಸ ಕೇಳಿದ್ರೆ ಒಂದು ಅರ್ಥ, ಅದು ನಮಗೆ ಸಿಗ್ತಾ ಇಲ್ಲ. ಜ್ಯೇಷ್ಠತಾ ಪಟ್ಟಿ ಅನೌನ್ಸ್ ಆಗಲಿಲ್ಲ. ಮತ್ತು ನಾವು ಸಾಕಷ್ಟು ಈಗ ನೋಡಿ 1 ಲಕ್ಷ 2 ಲಕ್ಷ ಖರ್ಚು ಮಾಡೋರಿಗೆಲ್ಲ ನಾವು ಗೆಸ್ಟೆಡ್ ಆಫೀಸರ್ ಅಂತೀವಿ. ಸೊ ನಮ್ಮವರು crores together NRG handle ಮಾಡ್ತಾರೆ. ಬಿ ಗ್ರೇಡ್ ಹುದ್ದೆ ನಮಗೆ ಕಂಪಲ್ಸರಿ ಆಗಲೇಬೇಕಿತ್ತು, ಆಗಿಲ್ಲ ಅದು. ಸೊ ಇಂತಹ ನಮ್ಮ ಸಾಕಷ್ಟು ಬೇಡಿಕೆಗಳಿದಾವೆ. ನಮ್ಮ ವೃಂದ ಸಂಘಗಳದ್ದು, ಬಿಲ್ ಕಲೆಕ್ಟರ್ ಸಂಘಗಳದ್ದು. ಅವ್ರಿಗೆ ನಾ ಈಗ ಪ್ರಮೋಷನ್ಸ್ PDOಸ್ ಆದಾಗ ನೆಕ್ಸ್ಟ್ ಕೆಳಗಡೆ ಸಿಬ್ಬಂದಿಗಳಿಗೆ ಪ್ರಮೋಷನ್ಸ್ ಆಗ್ತಾ ಹೋಗುತ್ತೆ. ಒಂದು ಈಗ PDO ಆಗಿ ನಾವು ಮುಂದೆ ಹೋದಾಗ PDO ಹುದ್ದೆ ಖಾಲಿ ಆಗುತ್ತೆ, ಸೆಕ್ರೆಟರಿಗಳು ಪ್ರಮೋಟ್ ಆಗಿ ಬರ್ತಾರೆ. ಸೆಕ್ರೆಟರಿ ಮುಂದಕ್ಕೆ ಹೋದಾಗ ಬಿಲ್ ಕಲೆಕ್ಟರ್ ಮೇಲೆ ಬರ್ತಾರೆ. ಸೊ ಆ ಥರ ಎಲ್ಲ ವೃಂದ ಸಂಘಗಳಿಗೂ ಇದು ತೊಂದರೆ ಆಗ್ತಾ ಇದೆ. ಸೊ ಈ ಥರ ನಮಗೆ ಬಹಳಷ್ಟು ಸಮಸ್ಯೆಗಳಿದಾವೆ. ಅದನ್ನು ನಾವು ಎನ್ಲಿಸ್ಟ್ ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಸರ್ಕಾರ ಈ ಕಡೆ ಗಮನ ಹರಿಸುತ್ತೆ ಅನ್ನೋದು ನಮ್ಮ ಎಲ್ಲರ ಬಯಕೆ.
ಸುಮಾರು ಎಷ್ಟು PDOಗಳು ಭಾಗವಹಿಸಿದ್ರಿ?
ಇಲ್ಲಿ ನಮ್ಮಲ್ಲಿ 198 ಜನ PDOಗಳು ಎಲ್ಲರೂ ಇದ್ದೀವಿ. ಇಲ್ಲಿ ಎಲ್ಲರೂ ಇದ್ದೀವಿ. ಕಾರ್ಯದರ್ಶಿ, ಲೆಕ್ಕ ಸಹಾಯಕರು, ಎಲ್ಲ ವೃಂದದವರು, ಆಮೇಲೆ ಸದಸ್ಯರು, ಅಧ್ಯಕ್ಷರು, ಬಿಲ್ ಕಲೆಕ್ಟರು ಎಲ್ಲರೂ ಇದ್ದೀವಿ. 11 ವೃಂದಗಳು ಒಟ್ಟು.
ಅಂದ್ರೆ ಈ ಬಾಗಲಕೋಟೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಅಷ್ಟೇ ಇದ್ರೆ ಅಥವಾ ಬೇರೆ ಬೇರೆ ಜಿಲ್ಲೆ?
ಇಲ್ಲಿ ಬಾಗಲಕೋಟೆ ಜಿಲ್ಲೆದ್ದು ಅಂದ್ರೆ ಆಯಾ ಜಿಲ್ಲೆಯಲ್ಲಿ ಅವರು ಮಾಡ್ತಾ ಇರೋದು. ಪ್ರತಿಯೊಂದು ಜಿಲ್ಲೆನಲ್ಲೂ ಆಯಾ ಜಿಲ್ಲೆ ಮಾಡ್ತಾ ಇರೋದು.
Thank you madam.
Thank you. Dakshayani Hiremath ಅಂತ.
Okay, thank you.
ನ್ಯಾಯಯುತವಾಗಿ ಏನು ಸುಮಾರು 15 ವರ್ಷದಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಒಂದು ಹುದ್ದೆ ಸೃಷ್ಟಿಯಾದಾಗಿಂದ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಬಡ್ತಿ ಅಂತಕ್ಕಂಥದ್ದು ಅದು ಗಾಳಿಗೋಪುರ ಆಗಿಬಿಟ್ಟಿದೆ. ಅದಕ್ಕೆ ನಮ್ದು ಎಲ್ಲರೂ ಒಂದು ಏನಂತಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಅಂತಕ್ಕಂಥದ್ದು ಗ್ರೂಪ್ ಬಿ ಆಗಲೇಬೇಕು. ಯಾಕಂತಂದರೆ ನಮ್ಮ ಅಧೀನದೊಳಗೆ, ಗ್ರಾಮ ಪಂಚಾಯತಿ ಅಧೀನದೊಳಗೆ ಸುಮಾರು 28 ಇಲಾಖೆಗಳು ಬರ್ತಾವೆ. ನಾವು KDP ಮಾಡಬೇಕಾಗ್ತದೆ. ಆ KDPಗೆ ಅಲ್ಲಿ ಕ್ಲಾಸ್ 2 ಆಫೀಸರ್, ಕ್ಲಾಸ್ 1 ಆಫೀಸರ್ ಬರ್ತಾರೆ. ಸೊ ನಮ್ಮದು ಇಲ್ಲಿ ಕ್ಲಾಸ್ 3 ಸಿ ಗ್ರೂಪ್ ಆಗಿರೋದ್ರಿಂದ ನಮಗೆ ಅವ್ರ ಮೇಲೆ ಕಮಾಂಡ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ನಮ್ಮದು ಒಟ್ಟಾರೆ ಹೋರಾಟ ಏನಂತಂದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಗ್ರೂಪ್ ಬಿ ಆಗಬೇಕು. ಆಮೇಲೆ ನ್ಯಾಯೋಚಿತವಾಗಿರ್ತಕ್ಕಂಥ ನಮ್ಮ ಬೇಡಿಕೆಗಳು, ಹಕ್ಕುಗಳಿದಾವಲ್ಲ, ಅವು ಈಡೇರ್ತಾ ಇಲ್ಲ. ಸರ್ಕಾರ ಮಟ್ಟದಿಂದ ಆಗಿರ್ಬೋದು, ಆಡಳಿತ ವರ್ಗದಿಂದ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಬರೀ ಕೇವಲ ಗುರಿ ಅಂತಕ್ಕಂಥ ಇಡ್ತಾ ಇದ್ದಾರೆ. ಅಲ್ಲಿ ಸಾಧಕ ಬಾಧಕಗಳು ವಿಚಾರ ಮಾಡ್ತಾರೆ ಸರ್ಕಾರ ಆಗಿರ್ಬೋದು, ಒಂದು ಆಡಳಿತ ವರ್ಗ ಆಗಿರ್ಬೋದು. ಹಾಗಾಗಿ ಅದು ನಮ್ಮ ಒಂದು ಯೋಜನೆಗಳು SBM ಆಗಿರ್ಬೋದು, MGNRG ಆಗಿರ್ಬೋದು, ಅವು ಜನರ ಬೇಡಿಕೆಗನುಸಾರವಾಗಿ ಸಿಗಬೇಕೇ ವಿನಃ ಅಧಿಕಾರಿ ಗುರಿ ಕೊಟ್ಬಿಟ್ಟು ಅಲ್ಲಿ ಬಲಿಪಶು ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಮುಷ್ಕರ ಹಮ್ಮಿಕೊಂಡಿದೆ.
ಕರ್ನಾಟಕ ರಾಜ್ಯದ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಅನಿರ್ದಿಷ್ಟಾವಧಿ ಹೋರಾಟವನ್ನು ನಾವು ಕೈಗೊಂಡಿದ್ವಿ. ಸದರಿ ಹೋರಾಟದ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮ ಏನು ವಿವಿಧ ರೀತಿ ಎಲ್ಲ ಬೇಡಿಕೆಗಳನ್ನು ನಮ್ಮ ಸರ್ಕಾರ ಈಡೇರಿಸಬೇಕಂತ ನಾನು ಈ ಮೂಲಕ ಒತ್ತಾಯಿಸ್ತೇನೆ.
ಸರ್, ಈಗ ಅನಿರ್ದಿಷ್ಟಾವಧಿ ಒಂದು ಹೋರಾಟ ಅಂತ ಹೇಳ್ತಿದ್ರಿ. ಈಗ ಪಂಚಾಯಿತಿಗಳಲ್ಲಿ ಅನೇಕ ಸಮಸ್ಯೆಗಳು ಇರ್ತವೆ. ಸೊ ಈಗ ಸಾಮಾನ್ಯರು ಅಲ್ಲಿ ಹೋಗ್ತಿರ್ತಾರೆ, ಈಗ ದಿನವೂ ಹೋಗ್ತಿರ್ತಾರೆ, ದಿನವೂ ಸಮಸ್ಯೆಗಳಿದ್ದೇ ಇರ್ತವೆ. ಸೊ ಈಗ ನೀವು ಅನಿರ್ದಿಷ್ಟಾವಧಿ ಮಾಡಿರೋದ್ರಿಂದ ಎಲ್ಲ ಇಲ್ಲಿ ಅಂದ್ರೆ ಏನೇ ಶ್ರೇಣಿಯಲ್ಲಿ ಏನಿದ್ದೀರಿ ನೀವೆಲ್ಲರೂ ಅನಿರ್ದಿಷ್ಟಾವಧಿ ಮಾಡ್ತಾ ಇದ್ದೀರಿ. ಸೊ ಅಲ್ಲಿನ ಸಮಸ್ಯೆಗಳಿಗೆ ಏನಾರು ಪರಿಹಾರ ಏನಾರು ಮಾಡಿದ್ರಾ ಹೇಗೆ?
ನಾವು ಮೂಲಭೂತ ಸೌಕರ್ಯವನ್ನು ಬಿಟ್ಟರೆ ಉಳಿದ ಎಲ್ಲ ಸೌಲಭ್ಯಗಳನ್ನು ಬಂದ್ ಮಾಡಿದ್ವಿ. ಜನರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದೀವಿ. ಕಚೇರಿಯನ್ನು ನಾವು ಬಂದ್ ಮಾಡಿದ್ವಿ. ಅವ್ರಿಗೆ ಕುಡಿಯುವ ನೀರು, ಬೀದಿ ದೀಪ ಮತ್ತು ಸ್ವಚ್ಛತೆ, ಇವು ಮೂರು ಕೆಲಸವನ್ನು ಮಾತ್ರ ನಾವು ಪ್ರಾರಂಭ ಬಿಟ್ಟು ಉಳಿದ ಎಲ್ಲ ಸೇವೆಯನ್ನು ನಾವು ಬಂದ್ ಮಾಡಿದ್ವಿ. ಉಳಿದ ಎಲ್ಲ ಕೆಲಸ ಬಂದಿದೆ.
ಸರ್, ಇನ್ನು ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ನಿಟ್ಟಿನಲ್ಲಿ ಹೇಳೋದಾದ್ರೆ ಸರ್, ಏನೇನು ಬೇಡಿಕೆಗಳಿದೆ ಅದು?
ಈಗ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೇರಳ ಮಾದರಿಯಲ್ಲಿ ಅವರಿಗೆ ಗೌರವಧನಗಳನ್ನು ಕೊಡಬೇಕು. ಹಾಗೂ ನಮ್ಮ ಆಡಳಿತದಲ್ಲಿ ನಮ್ಮ ಗ್ರಾಮ ಸರ್ಕಾರ ಅಂತ ಕರಿತೀರಿ, ನಮ್ಮ ಕೊಟ್ಟಂಥ ಅನುದಾನದಲ್ಲಿ ಸರ್ಕಾರದಿಂದ ಗೈಡ್ಲೈನ್ಸ್ಗಳಾಗಿ ಬರ್ತಾರಿಂದ ಸ್ಥಳೀಯ ಮಟ್ಟದಲ್ಲಿ ಜನರಿಗೆ ಇರ್ತಕ್ಕಂಥ ಸಮಸ್ಯೆಗಳು, ಬೇಡಿಕೆಗಳನ್ನು ಗ್ರಾಮ ಸಭೆಯಲ್ಲಿ ಮತ್ತು ವಾರ್ಡ್ ಸಭೆಯಲ್ಲಿ ತೆಗೆದುಕೊಂಡಂಥ ಕಾಮಗಾರಿ ಅನುಷ್ಠಾನ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರದ ಬಂದ ಸುತ್ತೋಲೆಗಳಲ್ಲಿ ಇರ್ತಕ್ಕಂತಹ ಕಾಮಗಾರಿಗಳನ್ನೇ ಕೈಗೊಳ್ಳಬೇಕಾದ್ರಿಂದ ಸ್ಥಳೀಯ ಮಟ್ಟದ ಜನರ ಸಮಸ್ಯೆಗಳು ಸ್ಪಂದಿಸೋಕ್ಕಾಗ್ತಾ ಇಲ್ಲ. ಈ ಉದ್ದೇಶದಿಂದ ಗ್ರಾಮ ಸರ್ಕಾರ ಏನು ನಮ್ಮ ಭಾರತ ಸಂವಿಧಾನದಲ್ಲಿ ವಿಕೇಂದ್ರೀಕರಣ ನೀತಿಯನ್ನು ಹೇಳ್ತಾ ಇದ್ರಿ, ಆ ರೀತಿ ಆಗ್ಬೇಕಾದ್ರೆ ತಾವು ಕೊಟ್ಟಂಥ ಅನುದಾನವನ್ನು ಸದರಿ ಗ್ರಾಮ ಸಭೆಯಲ್ಲಿ ತೀರ್ಮಾನ ಆಗಿ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು, ನಾವು ನಮ್ಮದೇ ಆದಂಥ ಅಧಿಕಾರವನ್ನು ಉಪಯೋಗಿಸ್ಕೊಂಡು ಮಾಡೋಕೆ ತಾವು ಅವಕಾಶ ಮಾಡಬೇಕು. ಯಾಕಂದ್ರೆ ಈಗ ಆಲ್ರೆಡಿ ನಮಗೆ ಕೂಸಿನ ಮನೆ ನಡೆಸೋದು ತುಂಬ ಕಷ್ಟ ಆಗ್ತಾಯಿದೆ. ಯಾಕಂದ್ರೆ ಅದಕ್ಕೆ ಸಾಕಷ್ಟು ಪೂರಕವಾದ ಅನುದಾನ ನಮಗಿಲ್ಲ. ಇದ್ದ ಅನುದಾನದಾಗ ನಾವು ಖರ್ಚು ಮಾಡೋದ್ರಿಂದ ಈಗ ಸಾರ್ವಜನಿಕ ಮೂಲಭೂತ ಸೌಲಭ್ಯ ಕೊಡೋಕ್ಕೂ ತುಂಬ ಕೊರತೆ ಆಗ್ತಾಯಿದೆ.
ಸರ್, ಈಗ ಈ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಯಾರ್ಯಾರು ಕೈ ಜೋಡಿಸಿದ್ದಾರೆ ಮತ್ತೆ ನಂತರ ಯಾವ ಅಧಿಕಾರಿಗಳು ಬಂದು ಹೋದ್ರ ಹೇಗೆ?
ಇನ್ನೂ ನಮ್ಮ ಯಾವ ಅಧಿಕಾರಿಗಳು ನಮ್ಮ ಬೇಡಿಕೆ ಸ್ಪಂದನೆ ಮಾಡಿಲ್ಲ. ಆದರೆ ಸರ್ಕಾರ ನಾಳೆ 10 ತಾರೀಕು ಮಾನ್ಯ ಸಚಿವರು ನಮ್ಮನ್ನು ಬೇಡಿಕೆ ಚರ್ಚಿಸುವ ಸಭೆ ಕರೆದಿದ್ದಾರೆ. ಸದ್ಯ ಅವತ್ತೇನಾದರೂ ನಮ್ಮ ಬೇಡಿಕೆ ಈಡೇರದಲ್ಲಿ ಸದ್ಯ ನಾವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಕೈ ಬಿಡ್ತೀವಿ. ಅಕಸ್ಮಾತ್ ಬೇಡಿಕೆ ಈಡೇರಲಿಲ್ಲ ಅಂದರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ 11 ವೃಂದ ಸಂಘಗಳ ರಾಜ್ಯಾಧ್ಯಕ್ಷರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಾಗಿ ಸದರಿ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಆ ರಾಜ್ಯದ ರಾಜ್ಯಾಧ್ಯಕ್ಷರು ಕೊಡುವ ಡೈರೆಕ್ಷನ್ ಮೇಲೆ ನಾವು ಮುಂದುವರಿಸ್ತೀವಿ. ಹನುಮಂತ ಕರ್ಣಕೋಟೆ, ರಾಜ್ಯ ಸದಸ್ಯ.